ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಡಾಕ್ಟರ್ ರೇವಣಸಿದ್ದಪ್ಪ ಅಮ್ಮಣ್ಣಿ, ಸರ್ಕಾರಿ ವಸತಿಯುಕ್ತ ಪ್ರಥಮ ದರ್ಜೆ ಕಾಲೇಜು ಹಡಲಗೇರಿಯಲ್ಲಿ ಕನ್ನಡ ಸಹಾಯಕ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಐಚ್ಛಿಕ ಕನ್ನಡ ಪತ್ರಿಕೆಯ ಮೊದಲನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ನಾನಿಂದು ಪ್ರಾಚೀನ ಕನ್ನಡ ಸಾಹಿತ್ಯ ಚರಿತ್ರೆಯ ಶ್ರೇಷ್ಠ ಕವಿಯಾಗಿರುವ ನಯಸೇನನ ಒಂದು ಪರಿಚಯವನ್ನು ಮಾಡಿಕೊಡ್ತಾ ಹೋಗ್ತೇನೆ. ನಯಸೇನ ಕನ್ನಡ ಸಾಹಿತ್ಯದಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಹೆಸರು. ಕ್ರಿಸ್ತಶಕ 1112ರಲ್ಲಿ ಬದುಕಿ ಬಾಳಿದಂಥ ಕನ್ನಡದ ಕವಿ. ನಾವೀ ನಯಸೇನನ ವಿಚಾರವನ್ನು ಮುಖ್ಯವಾಗಿ ನಾಲ್ಕು ಭಾಗಗಳಲ್ಲಿ ಅಧ್ಯಯನ ಮಾಡೋಣ. ಮೊದಲನೇದಾಗಿ ಪ್ರಸ್ತಾವನೆ, ಎರಡನೇದಾಗಿ ನಯಸೇನನ ಜೀವನ, ಮೂರನೇದಾಗಿ ನಯಸೇನನ ಸಾಹಿತ್ಯ ಕೃತಿಗಳ ಪರಿಚಯ, ನಾಲ್ಕನೇದಾಗಿ ಉಪಸಂಹಾರ. ಆತ್ಮೀಯ ವಿದ್ಯಾರ್ಥಿಗಳೇ, ಒಟ್ಟಾರೆಯಾಗಿ ನಾನು ನಯಸೇನನ ಒಂದು ವಿಚಾರವನ್ನು ಈ ನಾಲ್ಕು ಅಂಶಗಳ ಮೂಲಕ ತಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀನಿ. ಮುಖ್ಯವಾಗಿ ನಾವು ಈ ನಯಸೇನನ ಬಗ್ಗೆ ವಿಚಾರ ಮಾಡ್ತಾ ಹೋದಂತೆ 12ನೇ ಶತಮಾನದ ಆದಿಭಾಗದಲ್ಲಿ ಜೀವಿಸಿದ್ದ ಕವಿ ನಯಸೇನ ಕನ್ನಡ ಸಾಹಿತ್ಯದ ಶ್ರೇಷ್ಠ ಕವಿಗಳ ಸಾಲಿನಲ್ಲಿದ್ದಾನೆ. ಆಮೇಲೆ 12ನೇ ಶತಮಾನದಲ್ಲಿ, ಈ 10ನೇ ಶತಮಾನದಲ್ಲಿ ಪಂಪ, ರನ್ನ ಇವರೆಲ್ಲ ಮುಂದುವರಿಸಿರ್ತಕ್ಕಂಥ ಒಂದು ಚಂಪು ಪರಂಪರೆಯನ್ನು ಮುಂದುವರಿಸಿರ್ತಕ್ಕಂಥ ಕವಿಗಳ ಸಾಲಿನಲ್ಲಿ ಈತನು ಕೂಡ ಇದ್ದಾನೆ. ಹಾಗಾದರೆ ಈತ ಹಳಗನ್ನಡ ಸಾಹಿತ್ಯದ 12ನೇ ಶತಮಾನದ ಮೊದಲ ಭಾಗದಲ್ಲಿ ಜೀವಿಸಿದ್ದ ಪ್ರಮುಖ ಚಂಪು ಕವಿ ಎಂದರೆ ತಪ್ಪಾಗಲಾರದು. ನಂತರ ಮುಂದುವರಿದು ನಯಸೇನನ ಜೀವನವನ್ನು ನಾವು ಗಮನಿಸ್ತಾ ಹೋದಂತೆ ಕವಿ ನಯಸೇನ ಕ್ರಿಸ್ತಶಕ 1112ರಲ್ಲಿ ಗದಗ ಜಿಲ್ಲೆಯ ಮುಳುಗುಂದದಲ್ಲಿ ಜನಿಸಿದನು. ಜೈನ ಧರ್ಮೀಯನಾಗಿದ್ದ ಈತನು ಮೂಲತಃ ಸನ್ಯಾಸಿಯಾಗಿದ್ದಿರಬೇಕೆಂಬ ಊಹೆ ಇದೆ. ಈತನ ಊರು ಗದಗ ಜಿಲ್ಲೆಯ ಮುಳುಗುಂದ. ಈತನ ಧರ್ಮ ಜೈನ ಧರ್ಮ. ಬಹುಶಃ ಈತ ಸನ್ಯಾಸಿಯಾಗಿದ್ದಿರಬೇಕೆಂಬ ಊಹೆ ಕೂಡ ಇದೆ. ಈತನ ಗುರು ನರೇಂದ್ರ ಸೇನಮುನಿಪ. ಈತನ ಬಿರುದುಗಳು ವಾತ್ಸಲ್ಯ ರತ್ನಾಕರ, ಕವಿತಾ ವಿಲಾಸ ಎಂಬ ಬಿರುದುಗಳನ್ನು ಕೂಡ ಈತ ಹೊಂದಿದ್ದ ಎನ್ನುವುದು ತಿಳಿದು ಬರ್ತದೆ. ಇದರ ಹೊರತಾಗಿ ತನ್ನ ಧರ್ಮಾಮೃತ ಎನ್ನುವಂಥ ಕೃತಿಯಲ್ಲಿ ತನ್ನ ಸ್ವಂತ ವಿಚಾರಗಳೇನನ್ನೂ ಕೂಡ ಹೇಳಿಕೊಂಡಿಲ್ಲ.
ಸಾಹಿತ್ಯಿಕವಾಗಿ ಗುರುತಿಸುವುದಾದರೆ ಚಂಪು ಪರಂಪರೆ ಮುಂದುವರಿಸಿದ ಈತನು ಧರ್ಮಾಮೃತ ಎನ್ನುವ ಒಂದು ಶ್ರೇಷ್ಠ ಕೃತಿಯನ್ನು ಕನ್ನಡ ಸಾಹಿತ್ಯಕ್ಕೆ ನೀಡಿದ್ದಾನೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಇನ್ನೊಮ್ಮೆ ಸಾದರಪಡಿಸ್ತಾ ಇದ್ದೀನಿ. ಈತನ ಕಾಲ ಕ್ರಿಸ್ತಶಕ 1112. ಈತನ ಊರು ಗದಗ ಜಿಲ್ಲೆಯ ಮುಳುಗುಂದ. ಈತನ ಧರ್ಮ ಜೈನ ಧರ್ಮ. ಈತನ ಗುರು ನರೇಂದ್ರ ಸೇನ ಮುನಿಪ. ಈತನ ಬಿರುದುಗಳು ವಾತ್ಸಲ್ಯ ರತ್ನಾಕರ, ಕವಿತಾ ವಿಲಾಸ ಅಂತಕ್ಕಂಥ ಬಿರುದುಗಳನ್ನು ಕೂಡ ಹೊಂದಿದ್ದ ಅನ್ನೋದನ್ನು ತಾವು ಗಮನದಲ್ಲಿಟ್ಕೊಂಡ್ರೆ ಸಾಕು. ಮತ್ತು ಇದಕ್ಕಿಂತ ಹೆಚ್ಚಾಗಿ ಈತ ತನ್ನ ಕೃತಿಯ ಕುರಿತಾಗಿ ಏನನ್ನೂ ಕೂಡ ಹೇಳಿಕೊಂಡಿಲ್ಲ. ಆ ಕಾರಣಕ್ಕಾಗಿ ನಮಗೂ ದೊರೆತಿರುವಂಥ ಮಾಹಿತಿಗಳು ಇಷ್ಟು ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತೀವಿ. ಮುಂದುವರೆದು ಗಮನಿಸ್ತಾ ಹೋದರೆ, ಈತನ ಸಾಹಿತ್ಯಿಕ ಪರಿಚಯವನ್ನು ಗಮನಿಸ್ತಾ ಹೋದರೆ, ಈತನು ಮುಖ್ಯವಾಗಿ ರಚಿಸಿರ್ತಕ್ಕಂಥ ಒಂದು ಕೃತಿ ಧರ್ಮಾಮೃತ ಅಂತಕ್ಕಂಥದ್ದು. ಬಹುಶಃ ಈ ಧರ್ಮಾಮೃತ ಅಂತಕ್ಕಂಥದ್ದು ಜೈನ ಧರ್ಮದ ನೆರಳಿನಲ್ಲಿ ರಚನೆಯಾಗಿರ್ತಕ್ಕಂಥ ಒಂದು ಕೃತಿ. ಈ ಕೃತಿ ಚಂಪು ಕಾವ್ಯವಾಗಿದ್ದು ಇದು 14 ಆಶ್ವಾಸಗಳನ್ನು ಒಳಗೊಂಡಿರ್ತಕ್ಕಂಥದ್ದನ್ನು ಗಮನಿಸ್ತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ಆಶ್ವಾಸ, ಖಂಡ, ಭಾಗ, ಗತಿ ಇವೆಲ್ಲವೂ ಕೂಡ ಒಂದೇ ಅರ್ಥವನ್ನು ಹೋಲ್ತಾ ಇವೆ. ಒಟ್ಟಾರೆಯಾಗಿ ಈ ಕೃತಿ ಚಂಪು ಕೃತಿಯಾಗಿದ್ದು 14 ಭಾಗಗಳನ್ನು ಒಳಗೊಂಡಿದೆ. ಮತ್ತು ಈ ಕೃತಿಯನ್ನು ನಯಸೇನ ರಚಿಸುವ ಮುಖ್ಯವಾಗಿರ್ತಕ್ಕಂಥ ಉದ್ದೇಶವೇ ಇದು. ಏನು ಅಂತ ಹೇಳಿದ್ರೆ ಪರಮತ ವಿಡಂಬನೆ, ಸ್ವಮತ ಸ್ಥಾಪನೆ. ಹಾಗಾದರೆ ಬಹುಶಃ ನಯಸೇನನಿಗೆ ಜೈನ ಧರ್ಮದ ಮೇಲಿರ್ತಕ್ಕಂಥ ಅದಮ್ಯವಾಗಿರ್ತಕ್ಕಂಥ ಪ್ರೀತಿಯ ಕಾರಣಕ್ಕಾಗಿ ಈ ಕೃತಿಯನ್ನು ರಚಿಸಿರ್ಬೋದು ಅಂತಕ್ಕಂಥದ್ದನ್ನು ಕೂಡ ನಾವು ಗಮನಿಸ್ತೀವಿ. ಹಾಗಾದರೆ ಈ ಕೃತಿಯ ಮುಖ್ಯ ಉದ್ದೇಶ ಪರಮತ ವಿಡಂಬನೆ, ಸ್ವಮತ ಸ್ಥಾಪನೆ. ಅಂದರೆ ಜೈನ ಧರ್ಮವನ್ನು ಹೊರತುಪಡಿಸಿರ್ತಕ್ಕಂಥ ಧರ್ಮವನ್ನು ವಿಡಂಬನೆ ಮಾಡ್ತಾ ಮಾಡ್ತಾನೆ ಜೈನ ಧರ್ಮದ ಬಗ್ಗೆ ಹೊಗಳತಕ್ಕಂಥ ಒಂದು ಸನ್ನಿವೇಶಗಳು ಕೂಡ ಈ ಕೃತಿಯಲ್ಲಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಈ ಕೃತಿಯ ಮೂಲ ಉದ್ದೇಶವೇ ಇದೇ ಆಗಿದೆ ಅಂತ. ಇನ್ನು ಜೈನ ಮತದಲ್ಲಿ ಅಪರಿಮಿತ ಸಾಧನೆಗೈದಿರುವ 14 ಮಹಾಪುರುಷರ ಜೀವನ ವೃತ್ತಾಂತವನ್ನೊಳಗೊಂಡಿದೆ. ಈ ಕೃತಿ ಇರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥದ್ದು ಏನು ಅಂದರೆ 14 ಭಾಗಗಳು. ಈ 14 ಭಾಗಗಳಲ್ಲಿ ಏನಿದೆ ವಿಷಯ ವಸ್ತು ಅಂತಕ್ಕಂಥದ್ದನ್ನು ನಾವು ಗಮನಿಸ್ತಾ ಹೋದರೆ, ಜೈನ ಧರ್ಮದಲ್ಲಿ ಮಹೋನ್ನತವಾಗಿರ್ತಕ್ಕಂಥ ಸಾಧನೆಗೈದಿರುವ 14 ಪುಣ್ಯ ಪುರುಷರ ಕಥೆಯನ್ನು, ವೃತ್ತಾಂತವನ್ನು ಒಳಗೊಂಡಿರ್ತಕ್ಕಂಥ ಕಥೆಯೇ ಧರ್ಮಾಮೃತ. ಮತ್ತೊಮ್ಮೆ ನಾನು ಮನದಟ್ಟು ಮಾಡ್ತಾ ಇದ್ದೀನಿ ಆತ್ಮೀಯ ವಿದ್ಯಾರ್ಥಿಗಳೇ, ಈ ಕೃತಿಯ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಜೈನ ಮತವನ್ನು ಸ್ಥಾಪನೆ ಮಾಡೋದು, ಪರಮತವನ್ನು ವಿಡಂಬಿಸ್ತಕ್ಕಂಥದ್ದೇ ಇದರ ಮೂಲ ಉದ್ದೇಶ ಆಗಿದೆ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತಾ ಹೋಗ್ತೀವಿ ಅಂತ. ಮತ್ತು ಮುಂದುವರೆದು ಈ ಕೃತಿಯನ್ನು ಯಾರ್ಯಾರಿಗೆ ಹೇಳಿದರು ಅಂತಕ್ಕಂಥ ವಿಚಾರವನ್ನು ಚರ್ಚೆ ಮಾಡ್ತಾ ಹೋದರೆ, ಈ ಕೃತಿ ಹೆಂಗೆ ರಚನೆ ಆಗಿದೆ ಅಂದರೆ, ಶ್ರೇಣಿಕ ಮಹಾರಾಜನು ತನ್ನ ಪತ್ನಿಯಾದ ಚಳನಿ ದೇವಿಯೊಡನೆ ಬಂದು ವರ್ಧಮಾನ ಸ್ವಾಮಿ ಹತ್ತಿರ ತಮ್ಮ ಕಷ್ಟ ಹೇಳಿಕೊಂಡಾಗ ವರ್ಧಮಾನ ಸ್ವಾಮಿ ಈ ಕಥೆಗಳನ್ನು ಹೇಳಿದನೆಂದು ತಿಳಿದು ಬರುತ್ತದೆ.
ಅಂದರೆ ಈ ಕಥೆಯಲ್ಲಿ ಬರ್ತಕ್ಕಂಥ ಶ್ರೇಣಿಕ ಮಹಾರಾಜನು ತನ್ನ ಪತ್ನಿ ಸಮೇತನಾಗಿ ಚಳನೆ ದೇವಿಯೊಡನೆ ಬಂದು ವರ್ಧಮಾನ ಸ್ವಾಮಿ ಹತ್ತಿರ ತನ್ನ ಕಷ್ಟ ಹೇಳ್ಕೊಳ್ತಾ ಇದ್ದಾನೆ. ನೋಡಿ ವರ್ಧಮಾನ ಮಹಾಸ್ವಾಮಿಗಳೇ, ನಮಗೆ ಇಂತಿಂಥ ಕಷ್ಟಗಳಿವೆ ಅಂತೇಳಿ ಈ ಶ್ರೇಣಿಕ ಮಹಾರಾಜ ಚಳನೆ ದೇವಿಯೊಡನೆ ಬಂದು ಹೇಳ್ಕೊಂಡಾಗ ಆ ಸಂದರ್ಭದಲ್ಲಿ ವರ್ಧಮಾನ ಸ್ವಾಮಿ ಏನು ಮಾಡ್ತಾನೆ ಅಂದರೆ ಈ ಕಥೆಗಳನ್ನು ಆತನಿಗೆ ಹೇಳ್ತಕ್ಕಂತೆ ಇವು ಚಿತ್ರಿತ ಆಗಿರ್ತಕ್ಕಂಥದ್ದು. ಈ ಕಥೆಯಲ್ಲಿ ಬರ್ತಕ್ಕಂಥ ಸ್ವಾರಸ್ಯಕರ ಘಟನೆಗಳು ಅಂದರೆ ನಾಯಿಗೆ ನವಿಲಾಟವೇ, ಸಾಕ್ಷಿ ಇಲ್ಲದೆ ಸಾಲ ಕೊಟ್ಟ ಹಾಗೆ, ಹೀಗೆ ಹಲವಾರು ಗಾದೆ ಮಾತುಗಳನ್ನು ಕೂಡ ಈ ಕೃತಿಯಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಇದರ ಜೊತೆಗೇನೆ ನಯಸೇನನ ಪ್ರಸಿದ್ಧವಾಗಿರತಕ್ಕಂಥ ಉಕ್ತಿ ಏನು ಅಂತ ಹೇಳಿದರೆ, ಎಣ್ಣೆ ತುಪ್ಪದ ಮಿಶ್ರಣ ಬೇಡ ಅಂತಕ್ಕಂಥ ಮಾತನ್ನು ಅವತ್ತು ಹೇಳಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ತೀವಿ. ಇದರ ಜೊತೆಗೆ ನಯಸೇನನ ಬಗ್ಗೆ ನಾವು ತಿಳ್ಕೊಳ್ಬೇಕಾದಂಥ ಹೆಚ್ಚು ವಿಷಯಗಳು ಏನೇನೂ ಇಲ್ಲ. ಯಾಕಂತೇಳಿದರೆ ಆತನೇ ತನ್ನ ಪರಿಚಯವನ್ನು ಸಂಕ್ಷಿಪ್ತವಾಗಿ ತಿಳಿಸಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತೀವಿ. ಈ ಕೃತಿಯ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಸ್ವಮತ ಸ್ಥಾಪನೆ, ಪರಮತ ವಿಡಂಬನೆಯೇ ಈ ಕೃತಿಯ ಮುಖ್ಯ ಉದ್ದೇಶ ಆಗಿರ್ತಕ್ಕಂಥದ್ದನ್ನು ತಿಳ್ಕೊಳ್ತೀವಿ. ಇನ್ನು ಈ ಕೃತಿಯಲ್ಲಿ ಬರತಕ್ಕಂಥ ಇನ್ನೊಂದಿಷ್ಟು ಮುಖ್ಯವಾಗಿರ್ತಕ್ಕಂಥ ಉದ್ದೇಶಗಳೇನು ಅಂತ ಹೇಳಿದರೆ, ನಯಸೇನನ ಕಾಲಕ್ಕೆ ಜೈನ ಧರ್ಮದ ಪ್ರಾಬಲ್ಯ ಕಮ್ಮಿ ಆಗತೊಡಗಿರಬೇಕು. ಆ ಕಾರಣಕ್ಕಾಗಿ ಸರಳ ಶೈಲಿಯಲ್ಲಿ ಕಥೆಗಳನ್ನು ನಿರೂಪಿಸುವ ಮೂಲಕ ತನ್ನ ಧರ್ಮದ ಮಹತ್ವ ಎತ್ತಿ ಹಿಡಿಯುವಂಥ ಈತನ ಪ್ರಯತ್ನ ಶ್ಲಾಘನೀಯವಾದದು. ಅಂದರೆ ಈಗ ಈ ಕೃತಿನ ಯಾಕೆ ಬರ್ದ ಅಂದರೆ, ಆ ಕಾಲಕ್ಕೆ ಜೈನ ಮತದ ಒಂದು ಪ್ರಾಬಲ್ಯ ಕಡಿಮೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ತನ್ನ ಮತದ ಒಂದು ಪ್ರಾಬಲ್ಯವನ್ನು ಹೆಚ್ಚು ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಈ ಕೃತಿಯನ್ನು ಆತ ಬರೆದಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಸುಂದರವಾದ ಗಾದೆ ಮಾತುಗಳನ್ನು, ನಾಣ್ಣುಡಿಗಳನ್ನು ಹಾಗೂ ಉಪಮೆಗಳ ಮೂಲಕ ಸುಂದರವಾಗಿರ್ತಕ್ಕಂಥ ಕಾವ್ಯವನ್ನು ಕಟ್ಟಿಕೊಟ್ಟಿರ್ತಕ್ಕಂಥದ್ದು ನಯಸೇನನ ಒಂದು ಹೆಮ್ಮೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ನಯಸೇನನ ಬಗ್ಗೆ ನಾವು ಇಲ್ಲಿಯವರೆಗೂ ಈ ವಿಚಾರಗಳು ನಿಮ್ಮೊಂದಿಗೆ ಮುಖ.